ನನ್ನ ಕವನದ ಶೀರ್ಷಿಕೆ ಬೆಳದಿಂಗಳ ಒಡೆಯನಲ್ಲಿ ವಿನಂತಿ. ನೊರೆವಾಲು ಚೆಲ್ಲಿದ ಬೆಳದಿಂಗಳ ಒಡೆಯನೇ, ಸಲ್ಲಿಸುವೆ ನಿನಗೊಂದು ಮನವಿ. ನನಗಾಗೆ ಮೀಸಲು ಎಂಬಂತೆ ಮಾಡಿದ ಈ ಬೆಳಕ ಹಾಸಲ್ಲಿ ನಾ ಒಡತಿ. ಬೆಳದಿಂಗಳ ಶರದಿಯಲಿ ನನದೊಂದು ಮಹದಾಸೆ, ತಂಗಾಳಿ ತಾಕಿಸಿ ಕರೆದು ತಾ ಇನಿಯನ. ವಕ್ಷಕ್ಕೆ ಬಿಗಿದಪ್ಪಿ ತಲೆಯನ್ನು ನೇವರಿಸಿ ಸುರಿಸುವೆನು ಪ್ರೀತಿಯ ನಿನಗಿಂತ ಜಾಸ್ತಿ. ನಿನ ಬೆಳಕ ಸೊಗಸಿನಲಿ ತಿನ್ನಿಸುವೆ ಮುದ್ದಿನಲಿ ಒಂದೊಂದು ತುತ್ತಿಗೂ ಹಠ ಹಿಡಿದ ಮುತ್ತಿಗೂ. ಭೂಲೋಕ ಮರೆವಂತೆ ಸ್ವರ್ಗವೇ ಇಳಿದಂತೆ ಅನುರಾಗದಲೆಯಲ್ಲಿ ತೇಲಿಸುವೆ ದೊರೆಯನ್ನ. ಚಿಪ್ಪಿನೊಳು ಹೊಳೆಯುವ ಮುತ್ತಿಗೂ ಮಿಗಿಲಾದ ನನ್ನ ಹೃದಯ ಕೋಟೆಯಲಿ ಅವನೆಂದು ಭದ್ರ. ಕೊಹಿನೂರ ವಜ್ರಕ್ಕೂ ಉತ್ತುಂಗ ಸ್ಥಾನವೇ ನನ್ನ ಬಾಹು ಬಂಧನವೇ ಅರಮನೆಯು ಅವಗೆ. ಬೆಳದಿಂಗಳ ಬೆಳಕಿಗೂ ಮಿಗಿಲಾದ ಪ್ರೀತಿಯ ಹರಿಸುವೆನು ನಾ ಕಟ್ಟು ಬಾ ನನ್ನಲ್ಲಿ ಬಾಜಿ. ಕ್ಷಣ ಕ್ಷಣವು ನೀ ನೋಡಿ ಇಂಚಿಂಚು ಮರೆಯಾಗಿ ಸುತ್ತೊಯ್ಯುವೆ ನಿನ್ನ ಬೆಳಕ ಚಾಪೆಯ. ಧನ್ಯವಾದಗಳು. ಶೈಲ ಹೊಂಬೆಳಕು, ಶಿವಮೊಗ್ಗದಿಂದ.